ಏನೇ ಬರಲಿ.
Welcome back to my YouTube channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗೇನಿ. ಎಸ್, ಇದು ವ್ಲಾಗ್ ಬಂದುಬಿಟ್ಟು ಸ್ಯಾಟರ್ಡೇ ವ್ಲಾಗ್. ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡತ್ತೀನಿ. ಎಸ್, ಲಾಸ್ಟ್ ವಿಡಿಯೋದಾಗ ನಾನು ಒಂದು ಯೂಟ್ಯೂಬರ್ಸ್ದ ಜಗಳದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋಗೆ ಇಷ್ಟು ಕಮೆಂಟ್ಸು ಇಷ್ಟು ಕಮೆಂಟ್ಸು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತೀರಿ ಅಂತಂದು. ನಿಜವಾಗ್ಲೂ ಅದ್ರ ಬಗ್ಗೆನೇ ಮಾತಾಡೋಣ ಅಂತಂದು ಇವತ್ತು ನಾನು ವಿಡಿಯೋ ಮಾಡತ್ತೀನಿ. ಮತ್ತು ಸೊ ಇವತ್ತು ಶ್ರಾವಣ ಅಂತೂ ಸ್ಟಾರ್ಟ್ ಆಯಿತು, ಹಬ್ಬಗಳು ಸ್ಟಾರ್ಟ್ ಆಯ್ತು, ನ್ಯೂ ಸ್ಟಾಕ್ಸ್ ಬರಾತವು, ಹೊಸ ಹೊಸ ಸ್ಟಾಕ್ಸ್ ಕಾಯ್ತಾ ಇರಿ ಫ್ರೆಂಡ್ಸ್. ಮತ್ತು ಹೊಸ ಹೊಸ ಸ್ಯಾರೀಸ್ ಬರಾತವು. ಮತ್ತು ನನ್ನ ವಿಡಿಯೋ ನೋಡಿ ಒಬ್ಬರು ಸಿಸ್ಟರ್ ಸ್ಯಾರೀಸ್ನ ಬುಕ್ ಮಾಡಿಕೊಂಡು ಎರಡು ಸ್ಯಾರಿನ ಬುಕ್ ಮಾಡ್ಕೊಂಡ್ರು ಇವತ್ತು, ಭಾಳ ಖುಷಿ ಆಯ್ತು. ಸಿಸ್ಟರ್, ನೀವು ಈ ವಿಡಿಯೋ ನೋಡಾಕತ್ತಿದ್ರೆ ನಿಮ್ಮ ಸ್ಯಾರಿ ಡಿಸ್ಪ್ಯಾಚ್ ಆಗೈತಿ, don't worry, ನಾವು ಯಾವತ್ತೂ ನಿಮ್ಮ ಟ್ರಸ್ಟ್ನ ಬ್ರೇಕ್ ಮಾಡೋಂಗಿಲ್ಲ. ಸೊ ಜೆನ್ಯೂನ್ ಆಗಿ ನಾನು ನಿಮ್ಗೆ ಸ್ಯಾರೀಸ್ನ ಕಳಿಸ್ತೀನಿ. ಸೊ ಆಲ್ರೆಡಿ ಪ್ಯಾಕಿಂಗ್ ಆಗೈತಿ, ಡಿಸ್ಪ್ಯಾಚ್ ಆಗೋದೊಂದು ಇವಾಗ ಬಾಕಿ. ಸೊ ಬಂದಮೇಲೆ ರಿವ್ಯೂ ಕೊಡೋದನ್ನು ಮರೆಯೋಕೆ ಹೋಗಬೇಡ್ರಿ ಫ್ರೆಂಡ್ಸ್. ಯೂಟ್ಯೂಬರ್ಸಿಂದ ಸ್ಯಾರೀಸ್ದ ಬಿಸ್ನೆಸ್ ಬಗ್ಗೆ ಮಾತಾಡಿದ್ನಲ್ಲ, ಅದ್ರ ಬಗ್ಗೆ ನೀವು ಭಾಳ ಜನ ಕಮೆಂಟ್ ಮಾಡಿದ್ರಿ. ಅವ್ರಿಗೆ ಸ್ಯಾರಿ ಮಾರೋರಿಗೆ ಬೈಯಾತಿದ್ರಿ. ಯಾಕೆ ಬೈಯಾತಿದ್ರಿ ಅದು ನಿಮಗೆ ಗೊತ್ತು. ನೀವು ಅವ್ರ ವಿಡಿಯೋ ನೋಡಿರ, ಇವ್ರ ವಿಡಿಯೋ ನೋಡಿರಿ. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ನೋಡಿನೇ ವಿಡಿಯೋ ಮಾಡಿದ್ದೆ. ನನಗೆ ಸ್ವಲ್ಪ ಜನ ನನಗೆ ಕಾಮೆಂಟ್ ಮಾಡಾದ್ರ ಬಂದು, ಏ ನೀನು ಅವ್ರ ಬಗ್ಗೆ ಮಾತಾಡತ್ತಿ ಅಂದ್ರೆ ನಿಂದು ಸ್ಯಾರಿ ಬಿಸ್ನೆಸ್ ಗೋತ್ ಆಗ್ತೈತಿ, ಹೊಗೆ ಹಾಕ್ಕೊಂತೈತಿ, ಸೊ ನಿನ್ನ ಬಿಸ್ನೆಸ್ ಗ್ರೋ ಆಗಂಗಿಲ್ಲ, ನೀನು ಆಕಿನ ಎದುರಾಕೊಂಡು ಅಂದ್ರೆ ನಿನ್ನ ಆಕಿ ರೂಬು ಬಿಡ್ತಾಳೆ, ನೀನು ಹಂಗೆ ಹಿಂಗೆ ಅಂತಂದು ಕಾಮೆಂಟ್ಸ್ ಮೇಲೆ ಕಾಮೆಂಟ್ಸ್. ಒಂದು ನಾಲ್ಕು ಜನ, ಒಂದು ಮೂರು ನಾಲ್ಕು ಜನ ಹಂಗೆ ಕಾಮೆಂಟ್ ಮಾಡೀರಿ. ನಾನು ಹೇಳ್ತೀನಿ, ಯಾರಿಗೋ ಹೆದರಿ ನಾವು ಯಾಕೆ ಇರಬೇಕು? ನಾನು ಅವ್ರಿಗೇನೂ ಬೈದಿಲ್ಲ, ನಾನು ಅವ್ರಿಗೂ ಬೈದಿಲ್ಲ, ಇವ್ರಿಗೂ ಬೈದಿಲ್ಲ. ಜಸ್ಟ್ ನಾನು ನಾನು ಒಬ್ಬಾಕಿ ಮನ್ಯಾಗ ಕುಂತ್ಕೊಂಡು ಸ್ಯಾರಿ ಬಿಸ್ನೆಸ್ ಮಾಡಾತೇನಲ್ಲ, ಸೊ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಂಡಿನಿ ಅಷ್ಟೆ. ಅದು ಬಿಟ್ಟರೆ ನಾನು ಯಾರಿಗೂ ಬೈದಿಲ್ಲ. ಇಲ್ಲಿ ಸ್ಯಾರಿ ಸೇಲ್ ಮಾಡೋರ್ಗೂ ಬೈದಿಲ್ಲ, ಪ್ಲಸ್ ಸ್ಯಾರಿ ತೊಗೊಂಡವ್ರಿಗೂ ಬೈದಿಲ್ಲ. ನಾನು ಅವ್ರದ್ದು ತಪ್ಪು ಇವ್ರದ್ದು ತಪ್ಪು, ಒಂದು ತಪ್ಪು ಎಲ್ಲೈತಿ ಅಷ್ಟೇ ನಾನು ಮಾತಾಡೀನಿ. ಅದು ಬಿಟ್ಟರೆ ನಾನು ಜಾಸ್ತಿ ಏನು ರಿಯಾಕ್ಟ್ ಮಾಡೋಕೆ ಹೋಗಿಲ್ಲ. ಇವ್ರು ಬಂದು ನನ್ನ ವಿಡಿಯೋಕ್ಕೆ ಯಾಕೆ ಹಿಂಗೆ ಕಮೆಂಟ್ ಹಾಕಾತಾರೋ ನಂಗೆ ಗೊತ್ತಿಲ್ಲ. ಇನ್ನೂ ಕೆಲವು ಜನ ಅವ್ರಿಗೆ ಬೈಯಾಕತ್ತಾರ ಸ್ಯಾರಿ ಮಾರೋರಿಗೆ, ಗೊತ್ತಿಲ್ಲ ಅವ್ರಿಗೆ ತಪ್ಪು ಅನ್ಸೈತಿ, ಸೊ ಬೈದಾರ ಅವರು. ಏನೋ ಮಾಡಿದ್ರು ಅದ್ರ ಬಗ್ಗೆ ನಾವು ಬರೀ ಪಾಸಿಟಿವ್, ಸೋಷಿಯಲ್ ಮೀಡ್ಯಾಗೆ ಬಂದಮೇಲೆ ನಾವು ಬರೀ ಪಾಸಿಟಿವ್ನ ತೊಗೊಳಕ್ಕೆ ಆಗಂಗಿಲ್ಲ ಫ್ರೆಂಡ್ಸ್, ನೆಗೆಟಿವ್ನು ತೊಗೋಬೇಕಾಗ್ತೈತಿ. ಯಾಕಂದ್ರೆ ಜನರಿಗೆ ಎಲ್ಲರೂ ಇಷ್ಟ ಆಗ್ತಾರೆ, ಎಲ್ಲರಿಗೂ ಎಲ್ಲನೂ ಇಷ್ಟ ಆಗ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗ್ತೈತಿ, ಅವ್ರು ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾರೆ, ಇಷ್ಟ ಆಗಂಗಿಲ್ಲ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ಸೊ ನಾವು ಇಲ್ಲಿ ಬಂದೀವಿ ಅಂದಮೇಲೆ ಎಲ್ಲನೂ ನಾವು ಆಕ್ಸೆಪ್ಟ್ ಮಾಡ್ಕೋಬೇಕು. ಬರೀ ನಂಗೆ ಪಾಸಿಟಿವ್ ಕಮೆಂಟ್ ಮಾಡಿರಿ, ನೆಗೆಟಿವ್ ಮಾತಾಡೋಕೆ ಹೋಗ್ಬೇಡ್ರಿ, ನಂಗೆ ಬೈಯಕ್ಕೆ ಹೋಗ್ಬೇಡ್ರಿ ಅಂದ್ರೆ ಅದು ಆಗಂಗಿಲ್ಲ. ಸೊ ನನಗೆ ಅವ್ರು ಕಮೆಂಟ್ ಮಾಡ್ಯಾರ, ನೀವು ನೀನು ಬಿಸ್ನೆಸ್ ಗೊತ್ತಾಗ್ತೈತಿ. ನಂದು ಯಾಕೆ ಗೊತ್ತಾಗ್ತೈತಿ ಗುರು? ನಾನು ಜೆನ್ಯೂನಾಗಿ ವರ್ಕ್ ಮಾಡತ್ತೀನಿ, ನಾನು ಒಂದು ಒಳ್ಳೆ ಪ್ರಾಡಕ್ಟ್ನ ಜನರಿಗೆ ಕೊಡ್ತೀನಿ. ಎಸ್, ನಾನೊಂದು ಸ್ಯಾರಿ ಬಿಸ್ನೆಸ್ ಮಾಡತ್ತೀನಿ ಅಂದ್ರೆ ಫಸ್ಟ್ ಸ್ಟಾಕ್ ಬಂದಮೇಲೆ ಅದು ಓಪನ್ ಮಾಡಿ ಚೆಕ್ಔಟ್ ಮಾಡಿ ಅದನ್ನು ವಾಪಸ್ ಫೋಲ್ಡ್ ಮಾಡಿ ಇಡ್ತೀನಿ. ಸೊ ಅದರಿಂದ ನಂಗೆ ಲಾಭ ಬರತೈತಿ ಅಂದ್ರೆ ಅದ್ರ ಬಗ್ಗೆ ನಾನು ಅದ್ರ ಅದ್ರ ಸಂಬಂಧ ನಾನು ವರ್ಕ್ ಮಾಡಲೇಬೇಕು. ಒಂದೇ ಸೀರೆನ ಓಪನ್ ಮಾಡಿ ತೋರಿಸಿ ಅದು ಒಂದು ಚಲೋ ಐತೆ ಅಂದ್ರೆ ಉಳ್ದಿದ್ದು ಚಲೋ ಅದಾವಿಲ್ಲ ಅಂತ ಚೆಕ್ ಮಾಡೋದು ನಮ್ಮ ಕರ್ತವ್ಯ ಇರ್ತೈತಿ. ಸೊ ನಾವು ಕರ್ತವ್ಯ ನಾನು ಅದನ್ನು ನಿಭಾಯಿಸ್ಕೊಂಡು ವಾಪಸ್ ನಾನು ಅದನ್ನು ಫೋಲ್ಡ್ ಮಾಡಿ ಇಡ್ತೀನಿ. ಚಲೋ ಇದ್ರೆ ಕಸ್ಟಮರಿಗೆ ಕೊಡ್ತೀನಿ, ಇಲ್ಲಾಂದ್ರೆ ರಿಟರ್ನ್ ಮಾಡ್ತೀನಿ. ಸೊ ಇಷ್ಟೇ ನಾನು ವರ್ಕ್ ಮಾಡೋದು. ಇವ್ರು ಯಾಕೆ ಹಿಂಗೆ ಕಮೆಂಟ್ ಮಾಡಿದ್ರೆ ನಂಗೆ ಅದು ಗೊತ್ತಿಲ್ಲ. ಸೊ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ಮೇ ಬಿ ಅವ್ರು ಅವ್ರಿಗೆ ಅವ್ರ ಫಾಲೋವರ್ ಇರ್ಬೋದು, ಅವ್ರ ಫ್ಯಾನ್ ಇರ್ಬೋದು. ಸೊ ಅದಕ್ಕೆ ಬಂದು ನನ್ಗೆ ಕಮೆಂಟ್ ಮಾಡ್ಯಾರ. <laughs> ನೀವು ಅವ್ರ ಫ್ಯಾನ್ ಆಗಿರ್ರಿ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಹಂಗೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡಬೇಕು. ನನ್ನ ಬಿಸ್ನೆಸ್ ಬಗ್ಗೆ ನೀವು ಮಾತಾಡತ್ತೀರಿ ಅಂದ್ರೆ ರಾಂಗ್ ಆಗ್ತೈತೆ ಅದು. ಯಾಕಂದ್ರೆ ಒಬ್ಬರನ್ನ ಜಡ್ಜ್ ಮಾಡೋಕೆ ಹೋಗಬಾರ್ದು. ಏನೇ ಆಗಲಿ ಅವ್ರ ಬಿಸ್ನೆಸ್ ಬಗ್ಗೆ ನಿಮ್ದು ಗೊತ್ತಾಗ್ತೈತಿ, ನಿಮ್ದು ಹೋಗ್ತೈತಿ ಅಂತ ನನಗೆ ಅವ್ರ ಮಾತೇನು ಫರಕ್ ಬೀಳಂಗಿಲ್ಲ. ಸೊ ನಾನಿಲ್ಲಿ ಕ್ಲಾರಿಟಿ ಕೊಡಾತೀನಿ ಅವ್ರ ಬಗ್ಗೆ. ಅವ್ರು ನನ್ನ ಕಮೆಂಟ್ ಮಾಡಿದ್ದಕ್ಕೆ ನಾನು ಕ್ಲಾರಿಟಿ ಕೊಡಾಕತ್ತೀನಿ. ಇದಕ್ಕೆ ರಿಯಾಕ್ಟ್ ಮಾಡೋ ಅವಶ್ಯಕತೆಯೂ ಇರಲಿಲ್ಲ. ಬಟ್ ಅಲ್ಲಿ ನನ್ನ ಕಾಮೆಂಟ್ಸ್ನ ಎಲ್ಲರೂ ನೋಡ್ತಿರ್ತಾರೆ. ಅಲ್ಲಿ ಒಬ್ಬೊಬ್ರು ಕಮೆಂಟ್ಸ್ನ ಒಬ್ಬೊಬ್ರು ನೋಡ್ತಿರ್ತಾರೆ. ಸೊ ಹಿಂಗೆ ಅಂದ ತಕ್ಷಣ ಬೇರೆದವ್ರಿಗೆ ಏನು ಅನ್ಸ್ಬಿಡುತ್ತೆ, ಅವ್ರಿಗೂ ಅದೇ ತಲೆಯಾಗ ಬಂದ್ಬಿಡ್ತೈತಿ. ಒಬ್ಬರು ಮಾಡೋದ್ರಿಂದ ಆ ಕಮೆಂಟ್ಸ್ನ ನೋಡೋರ್ಗೂ ಕೂಡ ತಲೆಯಾಗ ಹಂಗೆ ಬಂದ್ಬಿಡ್ತೈತಿ. ಸೊ ಅದ್ರ ಸಂಬಂಧ ನಾನು ಇದನ್ನು ಕ್ಲಾರಿಟಿ ವಿಡಿಯೋ ಮಾಡತ್ತೀನಿ. ನೀವು ಯಾಕೆ ಹಂಗೆ ಕಮೆಂಟ್ ಮಾಡಿದ್ರೋ ನಂಗೆ ಗೊತ್ತಿಲ್ಲ. ನಮ್ಮ ಕೈಯಾಗಿರ್ತೈತಿ ನಮ್ಮ ಬಿಸ್ನೆಸ್ನ ನಾನು ನಾವು ಎತ್ತರಕ್ಕೆ ಬೆಳೆಸೋದು ಅಥವಾ ಕೆಳಗೆ ಬೀಳ್ಸೋದು ನಮ್ಮ ಕೈಯಾಗ ಇರ್ತೈತಿ. ಸೊ ಒಳ್ಳೆ ಪ್ರಾಡಕ್ಟ್ ಒಳ್ಳೆ ಕ್ವಾಲಿಟಿ ಕೊಡಾಕತ್ರ ಎಲ್ಲರೂ ಇಷ್ಟಪಟ್ಟು ತೊಗೊಂಡೇ ತೊಗೊತಾರೆ. ಸೊ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ಅದೇ ಹಂಗೆ ಹೇಳಿದ್ರಲ್ಲ, ಅವ್ರನ್ನ ಎದುರು ಹಾಕ್ಕೊಂಡ್ಬಿಟ್ರೆ ಅವ್ರು ನಿಮ್ಗೆ ರುಬ್ತಾರೆ ಅಂತ. ನಾನು ಅವ್ರಿಗೇನೂ ಎದುರು ಹಾಕ್ಕೊಂಡಿಲ್ಲ, ನಾನು ಅವ್ರನ್ನ ಬೈದಿಲ್ಲ, ಅವ್ರಿಗೆ ನಾನು ಏನು ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿಲ್ಲ, ಬೈದಿಲ್ಲ, ಅವ್ರು ತಪ್ಪು ಅಂತಲೂ ಹೇಳಾತಿಲ್ಲ. ನಾನು ಅವ್ರನ್ನ ಮೊದಲಿಂದನೂ ನೋಡ್ಕೊಂಡು ಬಂದೀನಿ. ಸೊ ಇನ್ನೊಬ್ಬರ ಬಗ್ಗೆ ಅವ್ರು ಮಾತಾಡೋಕೆ ಹೋಗಬಾರ್ದಿತ್ತು ಅಂತ ಅಷ್ಟೇ ನಾನು ಹೇಳಿದ್ದು. ಅದಾದಮೇಲೆ ನಾನು ಮತ್ತೇನು ಹೇಳೀನಿ ಅಂತಂದ್ರೆ, ತಪ್ಪು ತಪ್ಪು ತಪ್ಪನ್ನು ತಪ್ಪು ಅಂತ ಹೇಳೋದ್ರಾಗ ಏನು ತಪ್ಪಿಲ್ಲ. ಸೊ ಅವ್ರಿಗೆ ನೀವು ಚೆಕ್ ಮಾಡಿ ಕೊಡಬೇಕಾಗಿತ್ತು, ಎಲ್ಲ ಸೀರೆನೂ ಓಪನ್ ಮಾಡಿ ಫೋಲ್ಡ್ ಮಾಡಿ ಇಡಬೇಕಾಗಿತ್ತು. ಆ ಕೆಲಸ ಅದಕ್ಕೆ ನೀವು ದುಡ್ಡು ತೊಗೋತೀರ ಅಂದ್ರೆ ಆ ಕೆಲಸನೇ ನೀವು ಕರೆಕ್ಟಾಗಿ ಮಾಡಬೇಕಾಗಿತ್ತು ಅಂತಷ್ಟೇ ನಾನು ಹೇಳಕ್ಕೆ ಬಂದಿದ್ದು. ಮತ್ತು ನಾನೇನು ಜಾಸ್ತಿ ಹೇಳಾಕತ್ತಿಲ್ಲ ಇಲ್ಲಿ. ಹೌದು, ಇವಾಗ ನಾವು ಕಸ್ಟಮರ್ಸಿಂದ ಅವ್ರಿಗೇನು ಫೇಮಸ್ ಆಗ್ಯಾರ, ಅವ್ರಿಗೆ ಒಬ್ಬರು ಕಸ್ಟಮರ್ ಹೋದ್ರೆ ಅವ್ರಿಗೇನು ತಲೆ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆ ಒಬ್ಬರು ಕಸ್ಟಮರಿಂದ ಇಷ್ಟೆಲ್ಲ ಒಂದು ಯೂಟ್ಯೂಬ್ನ್ಯಾಗ ನಿಮ್ಮ ರೂಮರ್ಸು ಎಬ್ಬಿಸ್ಬಿಟ್ರು. ಸೊ ಅದ್ರ ಸಲುವಾಗಿ ಅದ್ರ ಸಲುವಾಗಿ ಅಷ್ಟೇ ನಾನು ಹೇಳಾತಿರೋದು. ಅವ್ರು ಒಳ್ಳೇದಕ್ಕೆ ನಾನು ಹೇಳಾತಿದ್ದು. ಇಂಥದ್ದೆಲ್ಲ ನೀವು ಅಲ್ಲೇ ಮಾತಾಡಿಕೊಂಡು ಮುಗಿಸ್ಬಿಟ್ಟಿದ್ರೆ ಆಗೋಗ್ತಿತ್ತು. ಅದ್ರ ಬಗ್ಗೆ ನೀವು ವಿಡಿಯೋ ಮಾಡಿ ನಿಮ್ಮ ಮರ್ಯಾದೆನ ನೀವು ತಕ್ಕೊಳ್ಳೋ ಥರ ಆಗ್ಬಿಡ್ತು ಅಂತಂದು. ಸೊ ಎಷ್ಟೋ ಜನಕ್ಕೆ ಇವಾಗ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿರ್ತಿ ಆಗೈತಿ. ಸೊ ಅವ್ರು ಏನಂತಾರೆ, ನಾನು ಅವ್ರ ಕಡೆ ನಾನು ತೊಗೋಬೇಕಂತ ಮಾಡಿದ್ದೆ, ತೊಗೊಳಕ್ಕೆ ಹೋಗಲಿಲ್ಲ, ತೊಗೋಬೇಕಂತ ಮಾಡಿದ್ದೆ, ತೊಗೊಳಕ್ಕೆ ಹೋಗಲಿಲ್ಲ. ಎಷ್ಟು ಜನ ನನಗೆ ಹಿಂಗೆ ಕಾಮೆಂಟ್ ಮಾಡ್ಯಾರ, ಮೆಸೇಜ್ ಮಾಡ್ಯಾರ, ಸಿಸ್ಟರ್ ನಾವು ಅವ್ರ ಹತ್ರ ಹೋಗಿ ಸ್ಯಾರಿ ತೊ ಬೈ ಮಾಡ್ಬೇಕು, ಇವಾಗ ಏನೋ ಹಬ್ಬ ಬಂತು, ಹಬ್ಬಗಳಿಗೆ ಸ್ಯಾರಿ ತೊಗೋಬೇಕಂತ ಮಾಡಿದ್ವಿ, ಅವ್ರು ಹಿಂಗೆ ಮಾತಾಡಿದ್ದಕ್ಕೆ ನನಗೆ ಬೇಜಾರಾಗಿ ನಾನು ಸ್ಯಾರಿನ ತೊಗೊಳಕ್ಕೆ ಹೋಗಿಲ್ಲ ಅಂತಂದು.
ಹೇಳಿಬಿಟ್ರು. ಸೊ ಹಿಂಗೆ ಇಶ್ ಇದ್ರ ಸಂಬಂಧ ನಾನು ಹೇಳಾತಿದ್ದು. ಗೊತ್ತಿಲ್ಲ ಅವರು ಈ ವಿಡಿಯೋ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವ್ರಿಗೇನಾದರೂ ನನ್ನ ಬಗ್ಗೆ ಅವ್ರು ವಿಡಿಯೋ ಮಾಡಿದರೆ ಮಾಡ್ಕೊಲಿ, ನನ್ನ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಯಾಕಂದ್ರೆ ನನ್ನ ಅನಿಸಿದ್ದ ಪ್ರಕಾರ ನಾನು ಹೇಳೀನಿ ಅಷ್ಟೇ. ಇಲ್ಲಿ ಯಾರೂ ಯಾರನ್ನೂ ಆಳೋದು ಇರಂಗಿಲ್ಲ. ಅವ್ರ ಕೈಯಾಗ ನಾನಿಲ್ಲ, ನಾನು ಅವ್ರ ಮನ್ಯಾಗಿಂದ ಊಟನೂ ತಿನ್ನಾಕತ್ತಿಲ್ಲ ಅಷ್ಟೇ. ಅವ್ರು ನಿಮ್ಮನ್ನು ನೋಡಿ ನಿಮ್ಗೆ ಗೋತಾ ನಿಮ್ಗೆ ರೂಬಿಡ್ತಾರೆ, ನಿಮ್ಗೆ ಬಿಡೋಂಗಿಲ್ಲ ನೋಡಿರಿ. ಅವ್ರು ನನಗೇನು ಮಾಡೋಕ್ಕಾಗಂಗಿಲ್ಲ, ಯಾರು ಯಾರಿಗೂ ಏನೂ ಮಾಡೋಕ್ಕಾಗಂಗಿಲ್ಲ. ಏನು ಅವ್ರು ವಿಡಿಯೋ ಮಾಡ್ತಾರೆ ಮಾಡ್ಕೊಲಿ, ನಾನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಜಸ್ಟ್ ನನ್ನ ಒಂದು ಒಪಿನಿಯನ್, ನನ್ನ ಒಂದು ಕ್ಲಿಯಾರಿಟಿನ ನಾನು ಇಲ್ಲಿ ಹೇಳಿದ್ದು ಅಷ್ಟೇ, ಮತ್ತೇನೂ ಇಲ್ಲ. ಮತ್ತು ನಾನು ಇಷ್ಟ ಹೇಳಕ್ಕೆ ಬಂದೆ ನೋಡಿರಿ, ಮತ್ತೇನಿಲ್ಲ. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಬಿಸ್ನೆಸ್ ಅಂದಮೇಲೆ ಮೇಲೇನೂ ಹೋಗ್ಬೋದು, ಕೆಳಗೂ ಬರ್ಬೋದು, ಹೇಳೋಕ್ಕಾಗಂಗಿಲ್ಲ. ಬಟ್ ನಮ್ಮ ಬೆಸ್ಟನ್ನು ನಾವು ಅಲ್ಲಿ ಕೊಡಬೇಕಾಗ್ತೈತಿ ಅಷ್ಟೇ. ಇವಾಗ ಸ್ಟಾರ್ಟ್ ಮಾಡೀನಿ. ಹಿಂಗೆ ಕಮೆಂಟ್ ನೋಡಿದ ತಕ್ಷಣ ಬೇಜಾರೇನು ಆಗಲಿಲ್ಲ, ಯಾಕಂದ್ರೆ ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸ್ ಐತಿ, ನಾನು ಬೆಳೆಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಐತಿ. ಸೊ ಅದಕ್ಕಾಗಿಯೇ ಹೆಜ್ಜೆ ಇಟ್ಟೀನಿ. ಹೆಜ್ಜೆ ಇಟ್ಟ ಮೇಲೆ ಹಿಂದೆ ತಕ್ಕೊಳ್ಳೋದಿಲ್ಲ. ಎಷ್ಟೋ ಕಷ್ಟ ಆಗಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಅಷ್ಟೇ ಕೆಲಸ. ಮತ್ತು ಹಬ್ಬ ಅಂತೂ ಸ್ಟಾರ್ಟ್ ಆಯಿತು. ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಅಡುಗೆ ಮನೆ ನೋಡಿರಿ ಫುಲ್ಲು ಗಲೀಜಾಗೈತಿ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತು ನಾಳೆ ಸಟ್ ಸ್ಯಾಟರ್ಡೇ ಸಂಡೇ ನನ್ನ ಮಗನ್ನ ನಮ್ಮ ಮಮ್ಮಿ ಮನ್ಯಾಗ ಬಿಟ್ಟು ಬಂದೀನಿ, ಅದಕ್ಕಾಗಿನ. ಸೊ ಎಲ್ಲ ಫುಲ್ ಮನೇನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತಂದು. ನನ್ನ ಮಗಳು ಮಲ್ಕೊಂಡಾಳ. ಇವಾಗ ಊಟ ಮಾಡಿ ಎಷ್ಟಾಗುತ್ತೆ ಅಷ್ಟು ಇವಾಗ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ, ಉಳ್ದಿದ್ದನ್ನು ನಾಳೆ ಮಾಡ್ಕೊತೀನಿ. ಒಂದೊಂದಾಗೆ ಕ್ಲೀನ್ ಮಾಡ್ಕೋಬೇಕು, ಎಲ್ಲನೂ ಒಮ್ಮಕ್ಲೆ ಆಗಂಗಿಲ್ಲ. ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಉಳ್ದಿದ್ದು ರೂಮು, ಹಾಲ್ ಆಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಿಗೆ ಹಾಸಿಗೆ ಎಲ್ಲ ನೀರಾಗ ಹಾಕ್ತೀವಿ ನಾವು. ಅಂದ್ರೆ ಹಾಸಿಗೆನ ವಾಶ್ ಮಾಡ್ತೀವಿ. ಶ್ರಾವಣ ಏನೋ ಬಂದುಬಿಡ್ತು, ಸೊ ಅದಕ್ಕಾಗಿ ಹಬ್ಬಗಳು ಬ್ಯಾಕ್ ಟು ಬ್ಯಾಕ್ ಬಂದುಬಿಡ್ತಾವು. ಸೊ ನ್ಯೂ ಸ್ಟಾಕ್ಸ್ನು ಬರತ್ತವು ನೋಡಿರಿ. ಸ್ಯಾರೀಸ್ ವಿಡಿಯೋನು ಹಾಕ್ತೀನಿ ನಾನು ಇನ್ಸ್ ಯೂಟ್ಯೂಬ್ದಾಗ ಮತ್ತು ಹಾಕಿರ್ತೀನಿ, ನೋಡಿಕೊಂಡು ನಿಮ್ಗೆ ಇಷ್ಟ ಆದರೆ ಬೈ ಮಾಡಿರಿ. ಅಪ್ಕಮಿಂಗ್ ಡೇಸ್ ಒಳಗೆ ಹಾಕ್ತೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರ್ಸಾಕತ್ತೀನಿ. ಅಫೋರ್ಡಬಲ್ ಪ್ರೈಸ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಟ್ರಸ್ಟೆಡ್ ಪೇಜ್ ಇರ್ತೈತಿ, ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ, ದುಡ್ಡು ಹಾಕ್ಕೊಂಡು ಹೋಗಂಗಿಲ್ಲ ನಾನೆಲ್ಲೂ. ಸೊ ನಿಮ್ಮ ಸ್ಯಾರೀಸ್ ನಿಮ್ಗೆ ರೀಚ್ ಆಗ್ತೈತಿ. ಮತ್ತು ಇಷ್ಟ ಹೇಳಕ್ಕೆ ಬಂದೆ ಫ್ರೆಂಡ್ಸ್. ಓಕೆ, ಮತ್ತೇನಿಲ್ಲ, ಈವ್ನಿಂಗ್ ಸಿಗ್ತೀನಿ. Welcome to my vlog. ನಿನ್ನೆದ continuation vlog ಇದು. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು ಕೆಲಸದೊಳಗೆ. ಸೊ ಅದಕ್ಕಾಗಿ ಇವಾಗ ಮತ್ತೆ ವಿಡಿಯೋ ಮಾಡತ್ತೀನಿ. ನಮ್ಮ ಮನೆಯವರು ಸ್ವಲ್ಪ ಕ್ಲೀನ್ ಮಾಡತ್ತಾರ. ಕ್ಲೀನ್ ಅಂದ್ರೆ ಜಾಡ ಎಲ್ಲ ತೆಗೆದು ಕೊಡತ್ತಾರ ನನಗೆ, ಮನೆ ಕ್ಲೀನ್ ಮಾಡಬೇಕು ಅಲ್ಲ. ಸೊ ಶ್ರಾವಣ ಬಂದುಬಿಡ್ತು, ಇವಾಗ ಫುಲ್ ಜಾಡ ಎಲ್ಲ ತೆಗೆದು ಕೊಟ್ರೆ ನಾನು ಉಳ್ಕಿದ್ದು ಫಸ್ಟ್ ಕಿಚನ್ ಕ್ಲೀನಿಂಗ್, ಆಮೇಲೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಅಂತೂ ಫುಲ್ ಮೆಸ್ಸಿ ಆಗೈತೆ ನಮ್ದು. ಮತ್ತು ಕೆಲವು ಜನ ನನಗೆ ಕಾಮೆಂಟ್ ಮಾಡತ್ತಿದ್ರಿ, ಭಾಳ ಜನ ಕಾಮೆಂಟ್ ಮಾಡ್ಯಾರ, ಕೆಲವಲ್ಲ. ಆ ವಿಡಿಯೋ ಎಷ್ಟು ಟೆನ್ ಕೆ ವರೆಗೂ ರೀಚ್ ಆಗತೈತಿ ಇವಾಗ. ಸೊ ನಾನು ವಿಡಿಯೋ ಮಾಡಿದೆ ತಪ್ಪಾ ಅಥವಾ ಸರಿನಾ ಅಂತಂದು ನೀವೇ ಜಡ್ಜ್ ಮಾಡಿಬಿಡ್ರಿ, ನೀವೇ ಹೇಳಿಬಿಡ್ರಿ. ಯಾಕಂದ್ರೆ ಇವಾಗ ರಿವ್ಯೂಸ್ ನಾನು ಬಿಸ್ನೆಸ್ ಮಾಡತ್ತೀನಿ, ನಾನು ಒಬ್ರಿಗೆ ಸೀರೆ ಕೊಟ್ಟೇನಿ ಅಂದ್ರೆ ರಿವ್ಯೂ ಹೇಳೋದು ಅವ್ರ ಕರ್ತವ್ಯ. ಚಲೋ ಇದ್ರೆ ಚಲೋ ಐತೆ ಅಂತಾರೆ, ಕೆಟ್ಟ ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತಾರೆ. ಸೊ ಅವ್ರು ಏನೇ ಹೇಳಿದ್ರು ನಾವು ಆಕ್ಸೆಪ್ಟ್ ಮಾಡ್ಕೋಬೇಕಾಗ್ತೈತಿ. ಅದು ಅವ್ರು ಏನೇ ಹೇಳಿದ್ರು ನಾವು ಆಕ್ಸೆಪ್ಟ್ ಮಾಡ್ಕೋಬೇಕು. ಇಲ್ಲ ನೀವು ಚಲೋನೂ ಐತಿ ಅಂತ ಹೇಳ್ರಿ ಅಂತ ಯಾವತ್ತೂ ಹೇಳೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಸೊ ಹಂಗೆ ನಾನು ಆ ವಿಡಿಯೋ ಮಾಡಿದ್ದಕ್ಕೆ ಸ್ವಲ್ಪ ಜನ ಒಂದು ನಾಲ್ಕೈದು ಜನ ನಿನ್ನ ಬಿಸ್ನೆಸ್ ಹೋಗ್ತೈತಿ ಅಂತ ಹೇಳಿದ್ರು ಅಂತ ಹೇಳಿದ್ನೆಲ್ಲ. ಮತ್ತು ಇನ್ನೊಬ್ಬರು ಉರ್ಕೊಂಡು ಕಮೆಂಟ್ ಮಾಡ್ಯಾರ, ಕೆಟ್ಟ ಕೆಟ್ಟ ಬೈಗಳ ಬೈದಾಳ ಆಕಿಂದ ವಿಡಿಯೋ, ಆಕಿ ಕಮೆಂಟ್ ಮಾಡ್ಯಾಳ. ನಾನು ವಾಪಸ್ ಆಕಿಗೆ ನಾನು ಯಾವತ್ತೂ ಯಾರಿಗೂ ಕೆಟ್ಟದ್ದು ಮಾತಾಡೋಂಗಿಲ್ಲ, ಬ್ಯಾಡ್ ವರ್ಡ್ ಯೂಸ್ ಮಾಡೋಂಗಿಲ್ಲ. ಸೊ ನಿನ್ನ ಮೇಲೆ ಎಫ್ ಐ ಆರ್ ಆಗ್ತೈತಿ, ನಿನ್ನ ಕೆಲಸ ನೀನು ನೋಡ್ಕೊ, ನೀನು ಫೇಮಸ್ ಆಗೋಕ್ಕೆ ಈ ಇಲ್ಲದೇ ಇರೋ ವಿಡಿಯೋ ಮಾಡೋಕೆ ಹೋಗಬೇಡ ಅಂತ ಕಾಮೆಂಟ್ ಮಾಡ್ಯಾಳ ಆಕಿ. ಇನ್ನೂ ಕೆಟ್ಟ ಪದ ಬಳಸ್ಯಾಳ, ನನಗೆ ಅದನ್ನು ಬಾಯಿಂದ ಹೇಳೋಕ್ಕಾಗತ್ತಿಲ್ಲ, ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನೋಡ್ತೀರಿ ನೀವು. ಮೇ ಬಿ ಆಕಿಂದ ಅವ್ರದ್ದು ಭೂಮಿಕಾ ಅವ್ರ ಫ್ಯಾನ್ ಅಥವಾ ಏನೋ ಇರ್ಬೇಕು ಆಕಿ. ಸೊ ಅದಕ್ಕೆ ಉರ್ಕೊಂಡು ಕಮೆಂಟ್ ಮಾಡ್ಯಾರ ಇಲ್ಲಿ ಬಂದು. ನನಗೆ ಇಷ್ಟು ಕೆಟ್ಟ ಸಿಟ್ಟು ಬಂತು. ಫೇಮಸ್ ಆಗೋ ಹಂಗಿದ್ದಿದ್ರೆ ನಾನು ಎಷ್ಟೆಲ್ಲ ಫೇಮಸ್ ಆಗಿ ವಿಡಿಯೋಸ್ ಮಾಡಿಬಿಡ್ತಿದ್ದೆ, ಎಂತೆಂಥ ವಿಡಿಯೋಸ್ ಮಾಡಿಬಿಡ್ತಿದ್ದೆ, ನಾನು ಡೈಲಿ ವಿಡಿಯೋ ಮಾಡ್ತಿದ್ದೆ. ನನ್ಗೆ ಆ ಫೇಮಸ್ ಆಗೋ ಶಾಕ್ ಇಲ್ಲ ಫ್ರೆಂಡ್ಸ್. ಏನೋ ನಾನು ಬಿಸ್ನೆಸ್ ಮಾಡತ್ತೀನಿ, ನನಗೆ ಓನ್ಲಿ ನನಗೆ ಬಿಸ್ನೆಸ್ ಮಾಡಬೇಕು, ನನ್ನ ಬಿಸ್ನೆಸ್ಸ ರನ್ ಮಾಡ್ಬೇಕು ಅನ್ನೋದಷ್ಟೇ ನನಗೆ ಮೇನ್ ಉದ್ದೇಶ. ಅದು ಬಿಟ್ಟು ನನಗೇನು ಫೇಮಸ್ ಆಗೋ ಶಾಕ್ ಇಲ್ಲ ಇಲ್ಲಿ ಬಂದು. ಮತ್ತು ನಿನ್ನ ಸಂಸಾರ ನೀನು ನೋಡ್ಕೋ ಅಂತ ಹೇಳಾಕಿ. ನನ್ನ ಸಂಸಾರ ನಂಗೆ ಗೊತ್ತೈತೆ, ನಂಗೆ ಹೆಂಗೆ ನೋಡ್ಕೋಬೇಕು ಅನ್ನೋದು ನಂಗೆ ಗೊತ್ತೈತಿ, ಅದನ್ನ ನಿಮ್ಮಿಂದ ನಾನು ತಿಳ್ಕೊಬೇಕಾಗಿಲ್ಲ. ಸೊ ಆಕಿಗೆ ಇದನ್ನು ರಿಪ್ಲೈ ಮಾಡತ್ತೀನಿ ನಾನು. ಮತ್ತು ನಿನ್ನ ಅವ್ರು ನೋಡಿದರೆ ನಿನಗೆ ಬಿಡೋದೇ ಇಲ್ಲ, ಅವರು ನಿಮ್ಮ ಮೇಲೆ ವಿಡಿಯೋ ಮಾಡ್ತಾರೆ ನೋಡಿರಿ ಅಂತ. ಮಾಡ್ಕೊಲಿ, ನಂದೇನಾದರೂ ತಪ್ಪಿದ್ರೆ ಮಾಡ್ಕೊಲಿ, ಬೈಲಿ, ನಾನೇನು ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕಂದ್ರೆ ನನ್ನ ಒಪಿನಿಯನ್ನ ನಾನು ಹೇಳೇನಿ. ಇವಾಗ ನೂರಾರು ಜನ ಬಿಸ್ನೆಸ್ ಮಾಡ್ತಿರ್ತಾರೆ, ಸೊ ಎಲ್ಲರೂ ಹಂಗೆ ಮಾಡೋಂಗಿಲ್ಲ. ಎಲ್ಲರಿಗೂ ಅವ್ರಿಗೂ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿರ್ತೈತಿ, ಒಳ್ಳೆ ರಿವ್ಯೂಸು ಬರ್ತಾವೆ, ಕೆಟ್ಟ ರಿವ್ಯೂಸು ಬರ್ತಾವೆ. ಸೊ ಅವ್ರು ಎಲ್ಲರೂ ಹಿಂಗೆ ಮಾಡೋಂಗಿಲ್ಲ. ನನ್ನ ಒಪಿನಿಯನ್ನ ನಾನು ಹೇಳೀನಿ ಅಷ್ಟೇ, ನಂಗೆ ಸರಿ ಅನ್ಸೋದನ್ನ ನಾನು ಹೇಳೀನಿ. ನನ್ನ ಕಡೆಯಿಂದ ನಾನೇನು ತಪ್ಪಿಲ್ಲ, ನಾನು ಯಾರಿಗೂ ಕೆಟ್ಟದಾಗಿ ಬೈದಿಲ್ಲ. ಬೈದಿದ್ದರೆ ಇನ್ನೂ ಅವರು ರಿಯಾಕ್ಟ್ ಮಾಡಲಿ, ನಾನು ಬೈಲಾರ್ದನ ಅವರು ನನಗೆ ರಿಯಾಕ್ಟ್ ಮಾಡಿದ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ ಅಷ್ಟೇ. ನನ್ನ ಈ ವಿಡಿಯೋನ ಅವ್ರ ಬಗ್ಗೆ ವಿಡಿಯೋ ಮಾಡೋದು ಇದು ಲಾಸ್ಟ್, ನಾನು ಡ್ರ್ಯಾಗ್ ಮಾಡೋಕೆ ಹೋಗಂಗಿಲ್ಲ. ನನಗೂ ಭಾಳ ಕೆಲಸ ಅದಾವು, ನನ್ನ ನಾನು ಬ್ಯುಸಿ ಇರ್ತೀನಿ. ಸೊ ಅದ್ರಾಗ ಇವ್ರದ್ದೆಲ್ಲಿ ನಾನು ಕೇಳ್ಕೊಂಡು ಕುಂದ್ರಕ್ಕೆ ಹೋಗಲಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಆಕಿ ಕಾಮೆಂಟ್ ಮಾಡಲ್ಲ ನನಗೆ, ನನಗೆ ಇಷ್ಟು ಕೆಟ್ಟ ಸಿಟ್ಟು ಬಂದಿತ್ತು ಆ ವಿಡಿಯೋ, ಆ ಕಾಮೆಂಟ್ ನೋಡಿ. ಮೇ ಬಿ ಆಕಿ ನೀನು ಬಕೆಟ್ ಹಿಡಿತಾ ಇದೀಯಾ ಇಲ್ಲಿ ಅಂತ ಹೇಳ್ತಾ, ನಾನು ಬಕೆಟ್ ಹಿಡಿಯಾಕತ್ತಿಲ್ಲ, ಆಕಿ ಅವ್ರಿಗೆ ಬಕೆಟ್ ಹಿಡಿಯಾಕತ್ತಾಳ ಅಷ್ಟೆ. ಆಕಿ ಅವ್ರ ಭೂಮಿಕಾ ಅವ್ರಿಗೆ ಬಕೆಟ್ ಹಿಡಿತಾಳೆ. ನಾನು ಯಾಕೆ ಬಕೆಟ್ ಹಿಡ್ಕೊಳ್ಳಿ? ನನ್ಗೆ ಯಾರು ಬಕೆಟ್ ಹಿಡಿದು ನಾನು ಏನೂ ನಡೆಸ್ಬೇಕಾಗಿಲ್ಲ, ಯಾವಳು ನನಗೆ ಏನೂ ಕೊಡೋಂಗಿಲ್ಲ. ನಾನು ದುಡಿತೀನಿ, ನಾನು ಅರ್ನ್ ಮಾಡ್ತೀನಿ, ನಾನು ಮಜಾ ಮಾಡ್ತೀನಿ. ಏನಾದರೂ ತಪ್ಪು ಮಾತಾಡಿದ್ರೆ ನನಗೆ ಆಗಲಿ. ಸೊ ನಾನೇನು ತಪ್ಪು ಮಾತಾಡಿಲ್ಲ, ನಾನು ಇದ್ದಿದ್ದು ಇದ್ದಂಗೆ ಹೇಳೇನಿ. ಸೊ ಎಲ್ಲರಿಗೂ ಸ್ವಲ್ಪ ಜನ ಹೌದು ಅವ್ರು ಹಾಗೆ ಹಿಂಗೆ ಅಂತ ಕಾಮೆಂಟ್ ಮಾಡ್ಯಾರ, ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಷ್ಟೇ. ನನಗೆ ಗೊತ್ತಿರೋದನ್ನು ನಾನು ಹೇಳೇನಿ. ಬಿಸ್ನೆಸ್ನ ನಾವು ಮಾಡತ್ತೀವಿ ಅಂದ್ರೆ ಚೆನ್ನಾಗಿ ರೀತಿಯಲ್ಲಿ ಮಾಡ್ಬೇಕಂತ ಅಷ್ಟೇ ನಾನು ಹೇಳಿದ್ದು. ಅದು ಬಿಟ್ಟರೆ ನಾನು ಏನು ಯಾರಿಗೂ ಬೈದಿಲ್ಲ. ಸೊ ಇಷ್ಟ ನೋಡಿರಿ. ಮತ್ತು ಈಕಿ ನಂಗೆ ಯಾವಕ್ಕೆ ಕಮೆಂಟ್ ಮಾಡ್ಯಾಳ, ಆಕಿನ ಮುಖ ಇಲ್ಲ, ಆಕಿನ ಫೇಸ್ ಟು ಫೇಸ್ ನನಗೆ ಎದುರಿಗೆ ಬಂದು ಮಾತಾಡಲಿಕ್ಕೆ. ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ನನ್ನ ಇದ್ರೊಳಗೆ. ಸೊ ವಾಟ್ಸಪ್ನಾಗ ಮೆಸೇಜ್ ಮಾಡಲಿ, ನಾವು ಸರಿಯಾಗಿ ಆನ್ಸರ್ ಮಾಡ್ತೀನಿ ಆಕಿಗೆ. ಸೊ ಗೊತ್ತಿಲ್ಲದೇನೆ ಈಕಿ ಬಂದು ಕಮೆಂಟ್ ಮಾಡ್ಯಾಳ, ನೀನು ಫೇಮಸ್ ಆಗಕ್ಕೆ ಇಲ್ಲಿ ದೊಡ್ಡ ಇಲ್ಲದೇ ಇರೋ ವಿಡಿಯೋ ಮಾಡಿ ಅಂತ. ಇಲ್ಲದೇ ಇರೋ ವಿಡಿಯೋ ನಾನು ಏನು ಮಾಡಿಲ್ಲ ಇಲ್ಲಿ. ಇದ್ದಿದ್ದ ವಿಡಿಯೋನ, ಇದ್ದಿದ್ದ ರಿಯಾಲಿಟಿ ನಾನು ಇಲ್ಲಿ ಹೇಳೀನಿ ಅಷ್ಟೇ. ಸೊ ಇಷ್ಟೇ ನೋಡಿರಿ. ಮತ್ತು ಒಂದು ಆರ್ಡರ್ ಬಂದಿತ್ತು, ಅದನ್ನು ಪ್ಯಾಕಿಂಗ್ ಮಾಡಬೇಕು. ಬರೀ ಪ್ಯಾಕಿಂಗ್ ಮಾಡೋಣ. ಸಾರಿನ ಒಬ್ಬರು ನಿನ್ನೆ ಬುಕ್ ಮಾಡ್ಕೊಂಡಿದ್ರು ನನ್ನ ವಿಡಿಯೋ ನೋಡಿ. ಸೊ ಇದೊಂದು ಕಲರು ಮತ್ತು ಬ್ಲೂ ಕಲರ್ ಇತ್ತು. ಬ್ಲೂ ಕಲರ್ ಎರಡನ್ನೂ ಒಬ್ಬರು ಬುಕ್ ಮಾಡ್ಕೊಂಡಾರ. ಅವ್ರದ್ದು ಆಲ್ರೆಡಿ ಡಿಸ್ಪ್ಯಾಚ್ ಮಾಡೀನಿ. ಇದು ಬಂದುಬಿಟ್ಟು ರೆಡ್ ಕಲರ್ ಒಬ್ಬರು ಟೀಚರ್, ಅವರು ಟೀಚರ್ ಬುಕ್ ಮಾಡ್ಕೊಂಡಾರ. ಸೊ ಅವರು ಕಾಲ್ ಮಾಡಿದರು ನನ್ಗೆ. ಅವ್ರಿಗೆ ಆಗಿದ್ರು ಅಂತ ಎಕ್ಸ್ಪೀರಿಯೆನ್ಸ್ ಕೂಡ ಅವ್ರು ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ಲಾಸ್ಟ್ ಟೈಮ್ ಏನೋ ಅವರು ಒಂದು ಹಿಂಗೆ ವಿಡಿಯೋ ನೋಡಿ ಸಾರಿ ಬುಕ್ ಮಾಡಿದ್ರಂತೆ ಆನ್ಲೈನ್ದಾಗ. ಸೊ ಅವರು ಮೋಸ ಮಾಡಿಬಿಟ್ರಂತ ಅವ್ರಿಗೆ, ದುಡ್ಡು ಹಾಕಿಸ್ಕೊಂಡು ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ರಂತ. ಸೊ ನೀವು ಹಾಗೆ ಮಾಡ್ತೀರಾ ಸಿಸ್ಟರ್, ಏನು ಮೇಡಮ್ ಅಂತ ಕೇಳಿದರು. ನೋಡಿ, ನಾವು ಜೆನ್ಯೂನಾಗಿ ವರ್ಕ್ ಮಾಡತ್ತೀವಿ. ಸೊ ನಾವೆಲ್ಲ ಹಂಗೆ ಮಾಡೋದಿಲ್ಲ. ನಿಮಗೆ ಚೆನ್ನಾಗಿರೋ ಸ್ಯಾರಿನೇ ನಾವು ಕಳಿಸ್ಕೊಡ್ತೀವಿ ಅಂತ ನಾನು ಹೇಳಿದೆ ಅವ್ರಿಗೆ. ಆನ್ಲೈನ್ ಪೇಮೆಂಟ್ ಅಂದ ತಕ್ಷಣ ಭಯ ಆಗಿಬಿಡುತ್ತೆ ನಮಗೆ ಅಂತ ಹೇಳಿದ್ರು. ಇಲ್ಲ, ನಿಮ್ಗೆ ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಡಿಸ್ಪ್ಯಾಚ್ ಆದ ತಕ್ಷಣ ನಾನು ಟ್ರ್ಯಾಕಿಂಗ್ I D ಕೂಡ ಶೇರ್ ಮಾಡ್ಕೊತೀನಿ ಅಂತ ಅವ್ರಿಗೆ ಹೇಳಿದೆ. ಸೊ ಅವರು ಪೇಮೆಂಟ್ ಮಾಡಿ ನನ್ನ ನಂಬಿ ಪೇಮೆಂಟ್ ಹಾಕಿದ್ದಾರೆ. ಸೊ ಅವ್ರ ಪ್ಯಾಕಿಂಗ್ನ ಇವಾಗ ಕೊರಿಯರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಕೊರಿಯರ್ ಮಾಡತ್ತೀನಿ. ರೆಡ್ ವಿತ್ ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ನಿಮ್ಗೆ. ಸೊ ಎರಡು ಕಡೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮ್ಯಾಂಗೋ ಬಾರ್ಡರ್ ಬರುತ್ತೆ. ಗೋಲ್ಡನ್ ಜರಿ ವೀವ್ಡ್ ಸ್ಯಾರಿ ಇದು. ಸ್ಯಾರಿ ಅಂತೂ ಫುಲ್ ಮೆತ್ತಗೈತಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚಂದ ಐತೆ ಅಂತ. ಚಿಲ್ಲಿ ರೆಡ್ಗೆ ವೈಟ್ ಕಲರ್ ಬ್ಲೌಸ್ ಪೇರ್ ಮಾಡಿದಾಗ ಭಾಳ ಚಂದ ಕಾಣಿಸ್ತೈತಿ ಇದು. ಆ್ಯಕ್ಚುಲಿ ಇದಕ್ಕೆ ರನ್ನಿಂಗ್ ಬ್ಲೌಸ್ ಬರುತ್ತೆ, ಬಟ್ ಒಬ್ಬೊಬ್ರು ಕಾಂಟ್ರಾಸ್ಟ್ ಇಷ್ಟಪಡೋರು ಕಾಂಟ್ರಾಸ್ಟ್ ಬ್ಲೌಸ್ನ ಹಾಕೋತಾರೆ. ಸೊ ಇಲ್ಲೈತೆ ನೋಡಿರಿ, ಇದೇ ಸ್ಯಾರಿನ ಈಗ ಅವರು ಬುಕ್ ಮಾಡ್ಕೊಂಡಿದ್ದು. ಇವಾಗ ಶಿಪ್ಪಿಂಗ್ ಮಾಡಿಬಿಡ್ತೀನಿ ಇವತ್ತು. ಇವತ್ತು ಸಂಡೇ ಹಾಫ್ ಡೇ ಇರುತ್ತೆ, ಸೊ ಇವತ್ತು ಆಗಂಗಿಲ್ಲ, ಬಟ್ ನಾಳೆ ಶಿಪ್ಪಿಂಗ್ ಆಗ್ತೈತಿ ಇದು. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ನಾಗ ಮೆಸೇಜ್ ಮಾಡಿರಿ, ನಾವು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ. ಟ್ರಸ್ಟೆಡ್ ಪೇಜ್ ಐತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಪ್ಲೀಸ್ ಕ್ಯಾಶ್ ಆನ್ ಡೆಲಿವರಿ ಕೇಳಕ್ಕೆ ಹೋಗಬೇಡ್ರಿ, ಆನ್ಲೈನ್ ಪೇಮೆಂಟ್ ಇರುತ್ತೆ. Within a four to five days ಒಳಗೆ ನಿಮಗೆ ಸ್ಯಾರಿ ಬಂದು ರೀಚ್ ಆಗ್ತೈತಿ. ಹೌದು, ಪ್ಯಾಕಿಂಗ್ ಆಯ್ತಿದು. ಒಂದು ಸ್ಯಾರಿ ಪ್ಯಾಕಿಂಗ್ ಮಾಡಿದೆ, ಸೊ ಅಡ್ರೆಸ್ ಕಾಣಿಸ್ಬಿಡುತ್ತೆ. ಸೊ ನೆಕ್ಸ್ಟ್ ಅದ್ರೊಳಗೆ ಇದೊಂದು ಇದೊಂದು ಕಲರ್ ಉಳ್ಕೊಂಡೈತಿ ಲಾಸ್ಟ್, ವೈನ್ ಕಲರ್. ಇದು ಕೂಡ ಆಸಮ್ ಐತಿ ವೈನ್ ಕಲರ್. ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿರಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಲಾಸ್ಟ್ ಇದೊಂದು ಪೀಸ್ ಉಳ್ಕೊಂಡೈತಿ. ಅದಾದಮೇಲೆ ನಿಮ್ಗೆ ಇನ್ನೊಂದು ಐತಿ. ಮತ್ತು ಹೊಸ ಸ್ಟಾಕ್ಸ್ ತರ್ಸಾಕತ್ತೇನಿ, ಬರ್ತಾವೆ ಅವು ಕೂಡ. ಇದು ನಿಮ್ಗೆ ಹಾಫ್ ಆ್ಯಂಡ್ ಹಾಫ್ ಒಳಗೆ ಬರುತ್ತೆ. ಇದು ಪ್ರೈಸ್ ಬಂದುಬಿಟ್ಟು ತೌಸಂಡ್ ಸಿಕ್ಸ್ ಆಗುತ್ತೆ. ಇದು ತೌಸಂಡ್ ಸಿಕ್ಸ್ ನೈಂಟಿ ಆಗುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನಾ. ಇದೊಂದು ವಿತ್ ಗ್ರೀನ್. ಇದು ಎರಡು ಕಡೆ ನಿಮ್ಗೆ ಬಿಗ್ ಬಾರ್ಡರ್ ಬರುತ್ತೆ ಇಷ್ಟು.
ನೋಡ್ತಾ ಇರ್ಬೋದು ನೀವು. ಇದಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ ಸ್ಯಾರಿ, ಗ್ರೀನ್ ವಿತ್ ರೆಡ್. ಇವಾಗ ಹಬ್ಬಗಳಿಗೆಲ್ಲ ಇಂಥವು ಮಸ್ತ್ ಕಾಣ್ತಾವೆ ಸ್ಯಾರೀಸ್, ಹಿಂಗಂತ ಉಟ್ಕೊಂಡ್ರೆ ಮಸ್ತ್ ಕಾಣ್ತಾವೆ. ಗೋಲ್ಡನ್ ಝರಿ ವೀವ್ಡ್ ಸ್ಯಾರಿ ಬಂದ್ಬಿಟ್ಟು ತೌಸಂಡ್ ಸಿಕ್ಸ್ ನೈಂಟಿ ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮ್ಗೆ. ಕಾಂಟ್ರಾಸ್ಟ್ ಒಳಗೆ ಬರುತ್ತೆ ಇದು. ಗ್ರೀನ್ ಕಲರ್ ಪಲ್ಲು ಮತ್ತು ಗ್ರೀನ್ ಕಲರ್ ಬ್ಲೌಸ್ ಪೀಸ್ ಬರುತ್ತೆ. ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಮತ್ತು ಇದು ಎಲ್ಲ ಸೋಲ್ಡ್ ಔಟ್ ಆದಮೇಲೆ ಹೊಸ ಹೊಸ ಸ್ಟಾಕ್ಸ್ ಬರ್ತೈತಿ. ಸೊ ಅವಾಗ ಮತ್ತೆ ನಾನು ಅಪ್ಡೇಟ್ ಮಾಡ್ತೀನಿ. ಫ್ರೆಂಡ್ಸ್, ನನ್ನ ಮಗಳು ಮಲ್ಕೊಂಡಾಳ. ಮುಗೀತು ಇವತ್ತಿನ ವಿಡಿಯೋ ಇಷ್ಟ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Next video ಇರ್ತೈತಿ. ನನ್ನ ಹೊಸ ಸ್ಟಾಕ್ಸ್ ಬಂದಾಗ ವಿಡಿಯೋ ಮಾಡ್ತೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.